ಅಣ್ಣವರು ಅಂತ ಬಂದರೆ ಅವರು ಕೂಡ ನಾನ್ ವೆಜ್ ಪ್ರಿಯರು. ಫುಡ್ ಅಂತಂದ್ರೆ ಅವ್ರಿಗೂ ತುಂಬ ಇಷ್ಟ, ಊಟ ಅಂತಂದರೆ ಇಷ್ಟ. ಏನು ಅಪ್ಪು ಸರ್ ಬಂದರು ಅಪ್ಪು ಸರ್ ಕೂಡ ಫುಡ್ ಅಂತ ಬಂದಾಗ ತುಂಬ ಪ್ರೀತಿ ಮಾಡ್ತಿದ್ರು. ಸೊ ನಿಮ್ಮ ಫುಡ್ ಸ್ಟೈಲ್ ಹೇಗಿರುತ್ತೆ? ಆ್ಯಂಡ್ ವರ್ಕೌಟ್ ಅಂತ ಹೇಳಿದ್ರೆ ನಾನು ಮಾಡ್ತೀನಿ, ಯೋಗ ಮಾಡ್ತೀನಿ ಅಂತ, ಹೇಗೆ ವರ್ಕೌಟ್ ಹೇಗಿರುತ್ತೆ, ಡಯಟ್ ಹೇಗಿರುತ್ತೆ?
ಫುಡ್ ಅಂದ್ರೆ ಡಯಟ್ ಅಂದ್ರೆ ಈಗ ಒಂದು ಸಿನಿಮಾಗೆ ಈ ತರ ಒಂದು ಬೇಕು ಅಂದ್ರೆ ಅವಾಗ ಡಯಟ್ ಮಾಡಿ
ಹ್ಞೂ
ರೆಡಿ ಆಗ್ತೀನಿ. ಇಲ್ದಿದ್ರೆ ನಾರ್ಮಲ್ ಮನೆ ಊಟ ಏನಿರುತ್ತೆ ಅದನ್ನೇ ಡಯಟ್ ತರ ಫಾಲೋ ಮಾಡ್ತೀನಿ. ಯಾಕಂದ್ರೆ ನಮ್ಮ ಊಟ, ನಮ್ಮ ಏನಂತಾರೆ ಸೌತ್ ಇಂಡಿಯನ್ ಊಟ, ಅದ್ರಲ್ಲಿ ಎಲ್ಲ ಅಂಶಗಳು ಇದೆ.
ಹ್ಞೂ ಹ್ಞೂ
ನಾವೇನು ಬೇರೆ ತಿನ್ನೋದೇ ಬೇಡ, ಸುಮ್ಮನೆ ಮನೆ ಊಟ, ಅನ್ನ, ಬೇಳೆ ಸಾರು, ಜೊತೆಗೆ ಕಾಳುಗಳು, ಆಮೇಲೆ ನಾನ್ ವೆಜ್ ತಿಂದ್ರೆ ಮೊಟ್ಟೆ ಅಥವಾ ಚಿಕನ್.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಗೆ ಎಲ್ಲ ಎಲಿಮೆಂಟ್ಸ್ ನಮ್ಮ ಊಟದಲ್ಲೇ ಇದೆ.
ಹ್ಞೂ
ನಮ್ಗೆ ಬೇರೆ ಎಕ್ಸ್ಟ್ರಾ ಬೇಡವೇ ಬೇಡ.
ಓಕೆ.
ಸೊ ಇದನ್ನೇ ಕರೆಕ್ಟಾಗಿ ತಿಂದ್ರೆ ನಮ್ಮ ಬಾಡಿಗೆ ಕರೆಕ್ಟಾಗಿರುತ್ತೆ.
ಹ್ಞೂ
ಬಟ್ ಫುಡ್ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲೇ ಒಂಥರ ಫುಡ್ ಅಂದ್ರೆ ತುಂಬಾ ಇಷ್ಟ.
ಅದೇನೆ.
ಸೊ ಎಲ್ಲರೂ ಊಟದ ಬಗ್ಗೆನೇ ಒಂದಷ್ಟು ಕಾನ್ವರ್ಸೇಷನ್ಗಳು ಮಾಡ್ತೀವಿ.
ಹ್ಞೂ
ಈಗ ಒಂದು ಊಟ ಮಾಡಿದ್ರೆ ಅದ್ರಲ್ಲಿ ಟೇಸ್ಟ್ ಹೆಂಗಿತ್ತು, ಹೆಂಗ್ ಬೆಂದಿತ್ತು, ಅದ್ರಲ್ಲಿ ಏನೇನ್ ಹಾಕಿದ್ರು, ಅದ್ರ ಬಗ್ಗೆ ಎಲ್ಲ ಫುಲ್ ಕಾನ್ವರ್ಸೇಷನ್ ನಡೀತೆ.
ಹ್ಞೂ
ನಂಗೂ ಒಂದು ಊಟ ಅಂದ್ರೆ ತುಂಬಾ ಇಷ್ಟ. ನಂಗೆ ಅಟ್ಲೀಸ್ಟ್ ವಾರಕ್ಕೆ 3 ಸಲ ಅಟ್ಲೀಸ್ಟ್ ಬಿರಿಯಾನಿ ತಿನ್ಲೇಬೇಕು.
ಹ್ಞೂ ಅಮ್ಮ ಮಾಡೋದೇನಾ?
ಆಚೆ ಮನೆಯಲ್ಲಿ ಎಲ್ಲ.
ಹಾಂ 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 ಹ್ಞೂ
ಅಮ್ಮಂಗೆ ಅಡುಗೆ ಮಾಡಕ್ಕೆ ಅಷ್ಟು ಇಷ್ಟ ಇಲ್ಲ. ಅವ್ರ ಮೂಡ್ ಬಂದಾಗ ಒಂದೊಂದ್ಸಲಿ ಬಿರಿಯಾನಿ ಮಾಡ್ಕೊಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಹಾ,
ಈಗ ಯುವ ಅವ್ರ ಹತ್ರ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಅವರು ಅಪ್ಪು ಸರ್ಗೆ ಟೀ ಶರ್ಟ್ಗಳನ್ನ ಗಿಫ್ಟ್ ಕೊಡ್ತಾ ಇದ್ರಂತೆ. ಅಪ್ಪು ಸರ್ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ಇವ್ರಿಗೆ ಕ್ಯಾಮ್ರಾ ಕೊಟ್ಟಿದ್ದು ಅಂತ ಹೇಳಿದ್ರು. ಸೊ ನೀವು ಅವ್ರಿಗೆ ಏನು ಗಿಫ್ಟ್ ಕೊಟ್ಟಿದ್ರಿ, ಅವ್ರು ನಿಮ್ಗೆ ಏನು ಗಿಫ್ಟ್ ಕೊಟ್ಟಿದ್ರಿ ಸರ್? ಅವ್ರನ್ನ ಅದನ್ನೇ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ. ಅಪ್ಪು ಸರ್ಗೆ ನೀವು ಪ್ರೀತಿಯಿಂದ ಕೊಟ್ಟಂಥ ಗಿಫ್ಟ್ ಏನು, ಅವರು ನಿಮಗೆ ಫಸ್ಟ್ ಕೊಟ್ಟಂಥ ಗಿಫ್ಟ್ ಏನು ಅಂತ?
ಅವ್ರು ಕೊಟ್ಟಿರೋಷ್ಟು ಗಿಫ್ಟ್ ಅಂತೂ ನಾನು ಕೊಟ್ಟಿಲ್ಲ, ಯಾಕಂದ್ರೆ ಅವರು ನಂಗೆ ಗೊತ್ತಿಲ್ಲ, ಎಣ್ಸಕ್ಕಲ್ಲ ಅಂತ ಅಷ್ಟೊಂದು ಗಿಫ್ಟ್ ಕೊಟ್ಟಿದ್ದಾರೆ.
ತುಂಬ ಎಲ್ಲವೂ ಇಷ್ಟ ಇರುತ್ತೆ, ಅದ್ರಲ್ಲಿ ಯಾವತ್ತೂ ಕೂಡ ಸ್ಪೆಷಲ್ ವೆರಿ ಎಲ್ಲವೂ ವೆರಿ ಸ್ಪೆಷಲ್ಲೇ, ತುಂಬ ಇಷ್ಟವಾದಂತಹ ಒಂದು ಗಿಫ್ಟ್ ಅಂತ.
ಹಾ, ಅಂದ್ರೆ ಅವ್ರ ಒಂದಷ್ಟು ಬಟ್ಟೆಗಳು ಆಕ್ಚುಲಿ ತುಂಬಾ ಇಷ್ಟವಾದ ಗಿಫ್ಟ್ ಅಂದ್ರೆ ನಂಗೆ ಒಂದು ಇದ್ ಕೊಟ್ಟಿದ್ದಾರೆ, ಸೂಟ್ ಕೇಸು.
ಹ್ಮ್
ಸೊ ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರೆ, ಶೂಟಿಂಗ್ ಆಗಿರ್ಬೋದು, ಹಾಲಿಡೇ ಆಗಿರ್ಬೋದು, ಎಲ್ಲೇ ಟ್ರಾವೆಲ್ ಮಾಡಿದ್ರು ಆ ಸೂಟ್ ಕೇಸ್ ತೊಗೊಂಡು ಹೋಗ್ತೀನಿ.
ಹ್ಮ್
ತುಂಬಾ ಗಿಫ್ಟ್, ಬಟ್ ಅದೇನೋ ಈ ಸೂಟ್ ಕೇಸ್ ಮೇಲೆ ನಂಗೆ ತುಂಬಾ ಪ್ರೀತಿ.
ಹ್ಮ್
ಸೊ ಅವ್ರು ಕೊಟ್ಟಾಗಿಂದ ನನ್ನ ಟ್ರಾವೆಲಿಂಗು ಜಾಸ್ತಿ ಆಗಿದೆ.
ಹಾಂ
ಸೊ ಅದಕ್ಕೆ ಅದೊಂಥರ ಒಂದು ಲಕ್ಕಿ ಸೂಟ್ ಕೇಸ್ ಅದು.
ಓಕೆ.
ಸೊ ಅದು ನಂಗೆ ತುಂಬಾ ಇಷ್ಟ. ಬಟ್ ಚಿಕ್ಕಪ್ಪ ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋದ್ರಿ, ಇಲ್ಲ ಸುಮ್ಮನೆ ಆದ್ರೂ ಗಿಫ್ಟ್ ಕೊಡ್ತಾರೆ.
ಹ್ಮ್
ಈಗ ಒಂದು ಬರ್ಡೇ, ಒಂದು ಒಕೇಶನ್ಗೆ ಗಿಫ್ಟ್ ಕೊಡೋ ಥರ ಅಲ್ಲ ಅವರು.
ಹ್ಮ್
ಅವ್ರ ಮನ್ಸು ಬಂದ್ರೆ ಒಂದ್ ಏನೋ ಗಿಫ್ಟ್ ಕೊಡ್ತಾರೆ. ಆ ಥರ ತುಂಬಾ ತುಂಬಾ ಗಿಫ್ಟ್ಗಳು ಕೊಟ್ಟಿದ್ದಾರೆ.
ತುಂಬ ಇದೆ. ನೀವು ಅವ್ರಿಗೆ ಕೊಟ್ಟಿದ್ದೆ ಸರ್ ಇಷ್ಟಪಟ್ಟು ಸ್ಪೆಷಲ್ ಆಗಿ ಸರ್ಚ್ ಮಾಡಿ ಇದು ನಮ್ಮ ಚಿಕ್ಕಪ್ಪನ ಕೊಡಲೇಬೇಕು ನಾನು ಅಂತ ಹೇಳಿ ಕೊಟ್ಟಿದ್ದು, ಆವಾಗ ಅವ್ರು ತಗೊಂಡಾಗ ಅವ್ರ ರಿಯಾಕ್ಷನ್ನು?
ಹಾ, ನಾನೇ ಆಕ್ಚುಲಿ ನಾನು ತುಂಬಾ ಅಂದ್ರೆ ಅವಾಗ ಒಂದ್ಸಲಿ ಚಿಕ್ಕ ವಯಸ್ಸಲ್ಲಿ ನಾನು ನೇಪಾಲ್ಗೆ ಹೋಗಿದ್ದೆ.
ಹ್ಮ್
ಅಲ್ಲಿ ಒಂದು ಟೀ ಶರ್ಟ್ ತಗೊಂಡು ಚಿಕ್ಕಪ್ಪ ಕೊಟ್ಟಿದ್ದೆ.
ಹ್ಮ್
ಅವ್ರು ಆಲ್ಮೋಸ್ಟ್ ಆ ಟೀ ಶರ್ಟ್ನ ಒಂದ್ 8 ವರ್ಷ ಯೂಸ್ ಮಾಡಿದ್ರು.
ಹ್ಮ್
ಒಂದು ಟೀ ಶರ್ಟ್ನ ಚಿಕ್ಕ ವಯಸ್ಸು, ನಾನೊಂದು 6th ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದೆ, ಆವಾಗ ಹೋದಾಗ ಒಂದ್ಸಲಿ ಒಂದು ಟೀ ಶರ್ಟ್ ಚಿಕ್ಕಪ್ಪಗೆ ತಂದು ಕೊಟ್ಟಿದ್ದೆ.
ಓ ಹ್ಮ್
ಅವ್ರು ಆಲ್ಮೋಸ್ಟ್ 6 to 7 years ಅದೇ ಟೀ ಶರ್ಟ್ ಅದನ್ನ ಯೂಸ್ ಮಾಡಿದ್ರು. ಸೊ ಅದು ನಂಗೆ ಇನ್ನೂ ನೆನಪಿಗೆ ಬರ್ತಾ ಇರುತ್ತೆ, ತುಂಬಾ ಖುಷಿ ಆಗುತ್ತೆ.
ಓಕೆ. ಈಗ ಯುವ ಸರ್ ಹೇಳ್ತಿದ್ರು, ಅಪ್ಪ ಕೋಪ ಬಂದ್ರೆ ಹೋಗಿ ಮಲ್ಕೊಬಿಡ್ತಿದ್ರು, ಮಾತಾಡ್ಬೇಡ ನೀನು ಅಂತ ಹೇಳಿ ಮಲ್ಕೊಡ್ತಿದ್ರು ನಮ್ಮ ಹತ್ರ. ಆದ್ರೆ ರಾತ್ರಿ ಮಲಗೋ ಮುಂಚೆ ಹೋಗ್ಬಿಟ್ಟು ಮುಖ ತೋರಿಸ್ಬೇಕು ಅಂತ, ಒಂದ್ ವೇಳೆ ಅಪ್ಪ ಮುನ್ಸ್ಕೊಂಡ್ರೆ. ಈಗ್ಲೂ ಹಂಗೆ ಇದೆಯಾ ಹೇಗೆ ಅಂತ ಹೇಳಿ ಬಾಲ್ಯದಲ್ಲಿ ಅದೊಂದು ಮೆಮೊರಿ ನಮ್ಮ ಹತ್ರ ಹಂಚ್ಕೊಂಡಿದ್ರು.
ಯಾರು?
ಅಪ್ಪನ್ಗೆ ಏನಾದ್ರೂ ಸಿಟ್ಟು ಬಂದ್ರೆ, ರಾಘಣ್ಣಂಗೆ ಏನಾದ್ರು ಸಿಟ್ಟು ಬಂದ್ರೆ ಮಾತಾಡ್ಬೇಡ ಅಂತ ಹೇಳಿ ಮೌನವಾಗಿರ್ತಿದ್ರಂತೆ. ಆದ್ರೆ ರಾತ್ರಿ ಮಲಗೋ ಮುಂಚೆ ಒಂದ್ಸತಿ ಹೋಗಿ ಅಪ್ಪನ ಮುಖ ತೋರಿಸ್ಬಿಟ್ಟು ಬರ್ಬೇಕಿತ್ತು ಅನ್ನೋದು.
ಇವಾಗ ನಮ್ಮ ಈಗ ನಮ್ ಡ್ಯಾಡಿ ಇಲ್ಲ, ಈಗ ಒಂದ್ ಗುರು ಇಲ್ಲ, ನನ್ ಮೇಲೆ ಸಿಟ್ಟು ಮಾಡ್ಕೊಳೋದಿಲ್ಲ, ಒಂಚೂರು ಸಿಟ್ಟು ಮಾಡ್ಕೊಳಲ್ಲ.
ಹ್ಮ್ ಮಾಡೋದೇ ಇಲ್ಲ. ಹ್ಮ್ ಹ್ಮ್
ಚಿಕ್ಕ ವಯಸ್ಸಲ್ಲೆಲ್ಲ ಸಿಟ್ಟು ಮಾಡ್ಕೊಂಡಿದ್ದಾರೆ, ಬೈದಿದ್ದಾರೆ, ಅದು ಇದು.
ಯಾವ್ದಾದ್ರು ಒಂದು ಹೇಳಿ ಸರ್, ಯಾವ್ದಕ್ಕಾದ್ರೂ ನೀವು ಗಲಾಟೆ ಮಾಡಿದಾಗ ಹೊಡೆದಿದ್ದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್, ಕಿರಿಕ್ ನಿಮ್ಮ ಒಂದು ಗಲಾಟೆಗೆ ತುಂಟಾಟಕ್ಕೆ ಹೊಡೆದಿದ್ದು, ಬಡ್ದಿದ್ದು, ಬೈದಿದ್ದು.
ಇಲ್ಲ, ನನ್ನ ಜಾಸ್ತಿ ಇಲ್ಲ, ನಾನು ನೋಟ್ಸ್ ಬರಿತಾ ಇರ್ಲಿಲ್ಲ ಸ್ಕೂಲಲ್ಲಿ.
ಸೈಲೆಂಟ್ ಹಂಗಾರೆ ನೀವು. ಹ್ಮ್
ಸೊ ನಂಗೆ ಬರೀ ಅರ್ಧ ಬರಿತಾ ಇದ್ದೆ.
ಹ್ಮ್
ಆಕ್ಚುಲಿ ಎಷ್ಟೊಂದ್ಸಲಿ ನಮ್ಮ ಅಪ್ಪನೇ ಬರ್ಕೊಟ್ಟಿದ್ದಾರೆ ಅರ್ಧ ನೋಟ್ಸ್.
ಹ್ಮ್
ಆದ್ರೆ ಅವಾಗ ಹ್ಯಾಂಡ್ ರೈಟಿಂಗು ನಂತರನೇ ಬರ್ದು ಫಿನಿಶ್ ಮಾಡ್ಕೊಡ್ತಾ ಇದ್ರು.
ಹ್ಮ್
ಸೊ ಅದಕ್ಕೆ ತುಂಬಾ ನಮ್ಮ ಸ್ಕೂಲಿಂದ ಕರೀತಾನೆ ಇದ್ರು, ಇವ್ರು ನೋಟ್ಸ್ ಕಂಪ್ಲೀಟ್ ಮಾಡಲ್ಲ, ಎಲ್ಲ ಇದು ಬರೆಯಲ್ಲ, ಅದು ಇದು ಅಂತ.
ಹ್ಮ್ ಹ್ಮ್
ಅದಕ್ಕೊಂದು ಎಷ್ಟು ಸಲ ಇವ್ರು ರೇಗಿದಾರೆ ಅಷ್ಟೇ. ಅದು ತುಂಬಾ ರೇಗ ತರ ಯಾವತ್ತೂ ಇಲ್ಲ ನಮ್ ಡ್ಯಾಡ್, ತುಂಬಾ ಆರಾಮಾಗಿ ಕಾಮಾಗಿರ್ತಾರೆ.
ಓಕೆ ಸರ್, ಈಗ ಪೆಪೆ ಸಿನಿಮಾ, ಈಗ ಯಾವುದೇ ಸಿನಿಮಾ ಬರ್ತಾ ಇದೆ ಅಂತಂದರೆ ಒಂದು ವಿಭಿನ್ನವಾಗಿ ಪ್ರಮೋಷನ್ ಮಾಡೋ ಟ್ರೆಂಡ್ ಇವಾಗ ಕ್ರಿಯೇಟ್ ಆಗಿದೆ. ಮೊದಲಾದರೆ ಯಾವ ಸಿನಿಮಾ ಹಿಂಗೆ ಬರ್ತಾ ಇದೆ ಅಂತಂದಾಗ ಜನ ಬಂದು ಥಿಯೇಟ್ರಿಗೆ ನೋಡ್ತಾರೆ. ಬಟ್ ಇವಾಗೆಲ್ಲ ಒಂದು ವಿಭಿನ್ನವಾಗಿ ಪ್ರಚಾರ ಮಾಡೋ ಶುರು ಆದಮೇಲೆ ಹೆಂಗೆ ಪ್ರಚಾರ ಮಾಡ್ತಾರೆ ಅನ್ನೋದೊಂದು ಕ್ರಿಯೇಟ್ ಆಗಿರುವಂಥದ್ದು. ನೀವು ಈ ಸಿನಿಮಾನ ಯಾವ ಥರ ವಿಭಿನ್ನವಾಗಿ, ನಿಮ್ಮ ತಂಡ ನೀವು ಯಾವ ಥರ ವಿಭಿನ್ನವಾಗಿ ಪ್ರಮೋಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ.
ಅಂದ್ರೆ ಎಷ್ಟೇ ವಿಭಿನ್ನ ಆದ್ರೂ ಬೇಸಿಕ್ ಪ್ರಮೋಷನ್ ಬಂದ್ಬಿಟ್ಟು ಈಗ ಒಂದು ಟ್ರೈಲರ್
ಹ್ಮ್
ಇವೆಂಟ್ ಮಾಡಿದ್ವಿ, ಅದಕ್ಕೆ ಸುದೀಪ್ ಅವ್ರು ಬಂದಿದ್ರು, ಆಮೇಲೆ AP Arjun ಅವ್ರು ಬಂದಿದ್ರು, ಯೋಗರಾಜ್ ಭಟ್ ಅವ್ರು ಬಂದಿದ್ರು.
ಹ್ಮ್
ಸೊ ಅವರೆಲ್ಲ ನೋಡಿ ಅವ್ರಿಗೆಲ್ಲ ತುಂಬಾ ಇಷ್ಟ ಆಗಿ ಸೊ ತಾನಾಗಿ ಅವ್ರು ಮಾತಾಡಿದ್ರಲ್ಲ, ಸೊ ಅದು ಅದ್ರಗಿರೋ ಪ್ರಮೋಷನ್ ಅದು ಏನೇ ಪ್ಲಾನ್ ಮಾಡಿದ್ರು ಬರಲ್ಲ.
ಹ್ಮ್ ಹ್ಮ್
ಜೊತೆಗೆ ಈಗ ಏನ್ ಅನ್ಕೊಂಡಿದೀವಿ ಅಂದ್ರೆ ಒಂದಷ್ಟು ಊರುಗಳಿಗೆ ಹೋಗೋಣ ಅಂತ, ದಾವಣಗೆರೆ, ಮೈಸೂರು, ಹೊಸಪೇಟೆ, ಹುಬ್ಳಿ, ಸೊ ಯಾವ್ದ್ಯಾವ್ದು ಜಾಗ ಆಗುತ್ತೆ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಸೊ ಎಲ್ಲಾ ಕಡೆ ಹೋಗಿ ಅಲ್ಲಿನ ಲೋಕಲ್ ಅಲ್ಲಿ ಇರೋ ಒಂದು ಜಾಗ ಒಂದು ಇರ್ಬೋದು, ಏನಾದ್ರು ಒಂದು ಅವ್ರ ಅಲ್ಲಿರೋ ಒಂದು ರೆಸ್ಟೋರೆಂಟ್ಗಳಾಗಿರ್ಬೋದು, ಇಲ್ಲ ಯಾವ್ದಾದ್ರು ಮುಖ್ಯ ಸ್ಥಳಗಳಾಗಿರ್ಬೋದು.
ಹ್ಮ್ ಹ್ಮ್
ಸೊ ಅಲ್ಲೋಗಿ ಅಲ್ಲಿನ ಜನನ ಅಲ್ಲೇ ಭೇಟಿ ಮಾಡಿ ಅವ್ರಿಗೆ ಪೆಪೆ ಬಗ್ಗೆ ಹೇಳಿ ಅವ್ರಿಗೆ ಟ್ರೈಲರ್ ತೋರಿಸಿ ಬರೋಣ ಅಂತ ಪ್ಲಾನ್ ಮಾಡಿದ್ದೇವೆ.
ಓಕೆ, ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ ಸರ್, ಅವರ ವರ್ಕ್ ಬಗ್ಗೆ ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಈಗ
ಶ್ರೀಲೇಶ್ ಅವರು ಸೊ ಅವ್ರ ಕತೆನ ಒಂದು ಬೇರೆ ರೀತಿಯಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾರೆ.
ಏನು ಇಷ್ಟ ಆಯ್ತು? ಹ್ಮ್
ಅವ್ರದ್ದು ಸ್ಕ್ರೀನ್ ಪ್ಲೇ, ಆಮೇಲೆ ಅವರೇ ಇದಕ್ಕೆ ಡೈಲಾಗ್ಸ್ ಬರ್ದಿರೋದು, ಸ್ಟೋರಿನೂ ಬರ್ದಿರೋದು.
ಹ್ಮ್
ಆಮೇಲೆ ಅವ್ರಿಗೆ ತುಂಬಾ ಒಳ್ಳೆ ಕಣ್ಣಿದೆ, ತುಂಬಾ ಅಂದ್ರೆ ಕ್ಯಾಮ್ರಾ ಜೊತೆ ಕ್ಯಾಮ್ರಾ ನಾಲೆಜ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ಕ್ಯಾಮ್ರಾಮನ್ ತುಂಬಾ ಜೆಲ್ ಆಗಿ ಒಂದಷ್ಟು ಒಳ್ಳೆ ಅದ್ಭುತವಾದ ಫ್ರೇಮ್ಗಳು ಇಟ್ಟಿದ್ದಾರೆ.
ಹ್ಮ್
ಸೊ ಅವ್ರಿಗೆ ಕಮರ್ಷಿಯಲ್ನ ಒಂದು ಆರ್ಟಿಸ್ಟಿಕ್ ವೇ ಅಲ್ಲಿ ಹೇಳಕ್ಕೆ ಇಷ್ಟ. ಸೊ ಅದು ತುಂಬಾ ಚೆನ್ನಾಗಿ ಇದ್ರಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಕತೆ ಮೇಲೆ ತುಂಬಾ ಒಳ್ಳೆ ಗ್ರಿಪ್ ಇದೆ ಅವ್ರಿಗೆ.
ಹ್ಮ್
ಸೊ ಅಷ್ಟೇ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕೂಡ ತೋರಿಸಿದ್ದಾರೆ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳಿ ಸರ್, ಯಾರೆಲ್ಲ?
ಸೊ ಇದರಲ್ಲಿ ಹಲವಾರು ಆಕ್ಟರ್ಗಳಿದ್ದಾರೆ.
ಹ್ಮ್
ಒಂದಷ್ಟು ಜನ ಹೇಳ್ಬೇಕಂದ್ರೆ ನಮ್ಮ ಕಾಜಲ್ ಕುಂದರ್ ಅವರು ಹೀರೋಯಿನ್.
ಕುಂದರ್. ಹ್ಮ್
ಸೊ ಅವ್ರದ್ದು ಒಂದು ಮುಖ್ಯ ಪಾತ್ರ ಇದೆ, ಒಂದು ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ ಇದೆ.
ಹ್ಮ್
ಆಮೇಲೆ ಅವರು ಅವ್ರ ಪರ್ಸ್ಪೆಕ್ಟಿವ್ ಇಂದ ಒಂದಷ್ಟು ವಿಷಯಗಳ ಹೇಳೋದಿದೆ ಈ ಸಿನಿಮಾದಲ್ಲಿ.
ಹ್ಮ್
ಅದು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಸ್ಟ್ರಾಂಗ್ ಫೀಮೇಲ್ ಪಾತ್ರ ಅಂದ್ರೆ ಮೇದಿನಿ ಅಂತ ಒಬ್ರು ಇದ್ದಾರೆ, ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಜೊತೆ ಅರುಣಾ ಬಾಲರಾಜ್ ಅವರು ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಮಯೂರ್ ಪಟೇಲ್ ಅವ್ರು ಮಾಡಿದ್ದಾರೆ. ಸೊ ಮಯೂರ್ ಪಟೇಲ್ ಅವರು ತುಂಬಾ ವರ್ಷ ಆದ್ಮೇಲೆ ತಿರ್ಗಾ ಸಿನಿಮಾ ಮಾಡಿದ್ದಾರೆ.
ಹ್ಮ್
ಸೊ ಅವ್ರ ಜೊತೆ ಆಕ್ಚುಲಿ ಶೂಟ್ ಮಾಡೋಕೆ ತುಂಬಾ ಖುಷಿಯಾಗಿತ್ತು.
ಹ್ಮ್
ಒಂದು ನಾನು ಯಾವತ್ತೂ ಮೀಟ್ ಮಾಡಿರ್ಲಿಲ್ಲ ಅವ್ರನ್ನ, ತುಂಬಾ ಹಿಂದೆ ಮೀಟ್ ಮಾಡಿದ್ದೆ.
ಹ್ಮ್
ಆಮೇಲೆ ಯಾವತ್ತೂ ಕೂತ್ಕೊಂಡು ಮಾತಾಡಿರ್ಲಿಲ್ಲ. ಸೊ ಈ ಸಲ ಸೆಟ್ಟಲ್ಲಿ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಮಾತಾಡಿ ತುಂಬಾ ಚೆನ್ನಾಗಿತ್ತು.
ಸರ್, ನಮಗೆ ಟ್ರೈಲರ್ ನೋಡಿದ್ಮೇಲೆ ಅನಿಸಿದ್ದು ಫುಲ್ ಮಾಸ್ ಫುಲ್ ಆ್ಯಕ್ಷನ್ ಅಂತ ಹೇಳಿ. ಸೊ ಈ ಸಿನಿಮಾನ ಅಭಿಮಾನಿಗಳು, ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳು, ಸಿನಿಮಾ ಪ್ರಿಯರು ಯಾಕೆ ನೋಡಬೇಕು? ನೋಡಿದ ಬಳಿಕ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಯಾವ ಹ್ಯಾಂಗ್ ಓವರ್ನಲ್ಲಿ ಹೊರಗೆ ಬರ್ತಾರೆ ಅಂತ ಹೇಳಿ.
ಯಾಕೆ ನೋಡ್ಬೇಕು ಅಂದ್ರೆ
ಮನರಂಜನೆ ಹೌದು, ಅದನ್ನು ಹೊರತುಪಡಿಸಿ ಏನಿದೆ ಅಂತ ಹೇಳಿ.
ಇದು ಈ ಎಕ್ಸ್ಪೀರಿಯನ್ಸ್ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಫೀಲ್ ಮಾಡ್ಬೋದು. ಆಮೇಲೆ ಒಂದು ಕೂರ್ಗ್ ಅಂತ ಒಂದು ಅಂದ್ರೆ ನಾವು ಸಿನಿಮಾದಲ್ಲಿ ಕೂರ್ಗ್ ಅಂತ ತೋರಿಸಿಲ್ಲ, ಬಟ್ ಕೂರ್ಗ್ ಲೊಕೇಶನ್ ಅಲ್ಲಿ.
ಹ್ಮ್ ಹ್ಮ್
ಸೊ ಆ ಜಾಗದಲ್ಲಿ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಪ್ರಶಾಂತವಾದ ಜಾಗ, ಮರಗಳು, ಗಿಡಗಳು, ಕಾಡು, ಅಲ್ಲಿ ಒಂದು ಕ್ರೈಮ್ ಸೀನ್ ನಡೆದ್ರೆ ಹೆಂಗಿರುತ್ತೆ, ಹೆಂಗಿರ್ಬೋದು.
ಹ್ಮ್ ಹ್ಮ್
ಸೊ ಆ ವಿಜುವಲ್ಸ್ ಒಂಥರ ಹೊಸ ವಿಜುವಲ್ಸ್ ನೀವು ನೋಡ್ಬೋದು.
ಹ್ಮ್
ಆಮೇಲೆ ಸಿನಿಮಾದಲ್ಲಿರೋ ಸನ್ನಿವೇಶಗಳು ತುಂಬಾ ಹೊಸದಾಗಿದೆ, ಹೊಸ ಸನ್ನಿವೇಶಗಳನ್ನ ನೀವು ನೋಡ್ಬೋದು.
ಹ್ಮ್ ಹೌದು ಹೌದು.
ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಪೂರ್ಣಚಂದ್ರ ಅವರ RR background score ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಗ್ರಿಪ್ಪಿಂಗ್ ಆಗಿದೆ.
ಹ್ಮ್
ಅದಕ್ಕೂ ನೀವು ಸಿನಿಮಾ ನೋಡ್ಬೋದು. ಆಮೇಲೆ ಎಲ್ಲ ಆಕ್ಟರ್ಸ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ನೀವು ಕೂಡ ವಿಭಿನ್ನವಾಗಿ ಕಾಣಿಸ್ತಾ ಇದ್ದೀರಾ.
ಸೊ ಅದಕ್ಕೆ ನೋಡ್ಬೋದು. ಆಮೇಲೆ ಇನ್ನೊಂದೇನಂದ್ರೆ, ಈ ಸಿನಿಮಾ ನೋಡಿದ ತಕ್ಷಣ ಜನ ಒಂದು ಸೈಲೆನ್ಸ್ಗೆ ಹೋಗ್ತಾರೆ.
ಹ್ಮ್
ಸೈಲೆನ್ಸ್ಗೆ ಹೋಗಿ ಒಂದಷ್ಟು ಯೋಚನೆಗಳು ಮಾಡ್ತಾರೆ ಆ ಸಿನಿಮಾ ನೋಡಾದ್ಮೇಲೆ.
ಹ್ಮ್ ಹ್ಮ್
ಸೊ ಒಂದಷ್ಟು ಚಿಂತೆಗಳು ಬರುತ್ತೆ, ಆಮೇಲೆ ಒಂದಷ್ಟು ಪರ್ಸ್ಪೆಕ್ಟಿವ್ ಬರುತ್ತೆ.
ಹ್ಮ್
ಒಬ್ಬೊಬ್ರಿಗೂ ಒಂದೊಂದು ಬೇರೆ ಮೀನಿಂಗ್ ಬರ್ಬೋದು ಈ ಸಿನಿಮಾದಿಂದ.
ಹ್ಮ್.
ಸೊ ಅದೊಂಥರ ನಂಗೂ ಕುತೂಹಲ, ಯಾರಿಗೆ ಹೆಂಗ್ ಅರ್ಥ ಆಗುತ್ತೆ, ಯಾರಿಗೆ ಏನ್ ಅರ್ಥ ಆಗುತ್ತೆ, ಯಾರಿಗೆ ಏನ್ ಇಷ್ಟ ಆಗುತ್ತೆ ಅಂತ ನೋಡಕ್ ನಾನು ಕಾಯ್ತಾ ಇದ್ದೀನಿ.
ಅಂದ್ರೆ ನಿಮ್ಮ ಲುಕ್ಗೆ 100% ಎಲ್ಲ ಯಾರೋ ಹೇಳಿದಾರೆ ಸರ್, ಪಂಚೆ ಸೂಪರಾಗಿ ಕಾಣಿಸುತ್ತೆ ನಿಮಗೆ ಅಂತ ಯಾರು ಹೇಳಿದಾರ?
ಹಾ, ಎಲ್ಲರೂ ಅದೇ ಹೇಳ್ತಾರೆ, ಪಂಚೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹ್ಮ್.
ಆಮೇಲೆ ಪಂಚೆ ಹಾಕೊಂಡ್ರೇನು ಅಷ್ಟೇ ಖುಷಿಯಾಗೂ ಇರುತ್ತೆ.
<laughs> Yes sir. ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ನಿಮ್ಗೆ ಗೊತ್ತೇ ಇದೆ, ನೆಗೆಟಿವ್ ಪಾಸಿಟಿವ್ಗಳಿಗೆಲ್ಲ ತುಂಬ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರ್ತೀರಾ? ನಿಮ್ಮ ಸೋಷಿಯಲ್ ಮೀಡಿಯಾದ ಬಗ್ಗೆ ಇರುವಂತಹ ಅಭಿಪ್ರಾಯ ಏನು ಅಂತ ಹೇಳಿ ನೀವು.
ಆಕ್ಟಿವ್ ಇರ್ತೀನಿ, ತುಂಬಾ ಆಕ್ಟಿವ್ ಇರಲ್ಲ.
ಹಾಂ
ಈ ತರ ಪಿಕ್ಚರ್ ಪ್ರಮೋಷನ್ ಟೈಮಲ್ಲಿ ಆಕ್ಟಿವ್ ಇರ್ತೀನಿ.
ಹಾಂ
ಇಲ್ಲ ಅಂದಾಗ ಏನಾರು ಅನ್ಸ್ದಾಗ, ಏನಾರು ಹಾಕ್ಬೇಕು ಅನ್ಸ್ದಾಗ ಅವಾಗ ಹಾಕ್ತೀನಿ.
ಹ್ಞೂ
ಅಂದ್ರೆ ಅದನ್ನ ಹ್ಯಾಬಿಟ್ ಮಾಡ್ಕೊಳಲ್ಲ, ಯಾಕಂದ್ರೆ ಅದೊಂಥರ ಅಡಿಕ್ಷನ್ ಅದು.
ಹಾಂ
ಸೋಷಿಯಲ್ ಮೀಡಿಯಾ ಒಂದ್ಸಲಿ ಅಡಿಕ್ಟ್ ಆದ್ರೆ ಅದರಿಂದ ಆಚೆ ಬರೋದು ತುಂಬಾ ಕಷ್ಟ.
ಹ್ಞೂ
ಆಮೇಲೆ ಸೋಷಿಯಲ್ ಮೀಡಿಯಾ ನೋಡಿದ ತಕ್ಷಣ ಏನಾಗುತ್ತೆ, ಅದು ಒಂದಷ್ಟು ಇನ್ಫಾರ್ಮೇಶನ್ ನಮ್ಗೆ ಕೊಡುತ್ತೆ. ನಮ್ಮ ತಲೆಯಲ್ಲಿ ಬರೀ ಆ ಇನ್ಫಾರ್ಮೇಶನ್ ಇರುತ್ತೆ, ನಮ್ಮ ಓನ್ ಇನ್ಫಾರ್ಮೇಶನ್, ನಮ್ಮ ಓನ್ ಥಾಟ್ಸ್ ಬರೋದು ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ
ಸೊ ಅದಕ್ಕೆ ಅದನ್ನ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತೀನಿ.
ಸರ್, ಇನ್ನೊಂದು ಇದು ಸಿನಿಮಾ ಹೊರತುಪಡಿಸಿ ಹೇಳೋದಾದ್ರು, ಇತ್ತೀಚೆಗೆ ಅದೆಷ್ಟೋ ಸೆಕೆಂಡಿಗೆ ಎಷ್ಟೋ ರೇಪ್ಗಳಾಗ್ತಾ ಇದಾವಂತೆ. ಮೊನ್ನೆಯಿಂದಲೂ ಕೂಡ ದೊಡ್ಡ ಸುದ್ದಿ ಅಂತ ಹೇಳಿದ್ರೆ ರೇಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಣ್ಮಕ್ಳ ಹೆಚ್ಚಾಗಿ ರೇಪ್ಗಳಾಗ್ತಾ ಇದ್ದಾವೆ ಅಂತ ಹೇಳಿ. ಸೊ ನಿಮ್ಮ ಕಡೆಯಿಂದ ಯಾವ ರೀತಿ ಖಂಡಿಸ್ತೀರಾ ಸರ್ ಈ ಇದು ಬೆಳವಣಿಗೆ? ಇಷ್ಟೆಲ್ಲ ನಾವು ವೈಜ್ಞಾನಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ಇಷ್ಟು ಮುಂದೆ ಇದ್ರೂ ಕೂಡ ಇಂಥದ್ದಕ್ಕೆ ಹಾಗಾದ್ರೆ ಕೊನೆಯೇ ಇಲ್ವಾ? ಹೆಣ್ಮಕ್ಳೆಲ್ಲ ಹೆಣ್ಣಾಗಿ ಹುಟ್ಟೋದೇ ತಪ್ಪಾ ಅಂತ ಕೇಳ್ತಾ ಇದ್ದಾರೆ. ಸೊ ಏನು ಹೇಳ್ತೀರಾ ಸರ್, ದೊಡ್ಡ ಮನೆ ಈ ರೀತಿಯ ಒಂದು ವಿಕೃತಕ್ಕೆ ಕೊನೆಯೇ ಇಲ್ವಾ ಹಾಗಾದ್ರೆ ಅಂತ ಹೇಳಿ?
ಸೊ ಅದಕ್ಕೆ ನನ್ನ ಪ್ರಕಾರ ಏನನ್ಸುತ್ತೆ, ಇದನ್ನೆಲ್ಲ ಚಿಕ್ಕ ವಯಸ್ಸಿಂದಾನೇ ಜನರು ಹುಡುಗರಿಗೆ ಟ್ರೈನಿಂಗ್ ಕೊಡ್ಬೇಕು.
ಹ್ಮ್
ಈಗ ಹೆಣ್ಮಕ್ಳು ಹಿಂಗಿರ್ಬಾರ್ದು ಹಂಗಿರ್ಬಾರ್ದು ಅಂತ ಹೇಳ್ಬಾರ್ದು, ಅವ್ರಿಗೆ ಹೆಂಗಿಷ್ಟ ಹಂಗೆ ಇರ್ಬೇಕು. ಬಟ್ ಹುಡುಗರಿಗೆ ಚಿಕ್ಕ ವಯಸ್ಸಿಂದಾನೇ ಅದನ್ನ ಸ್ಕೂಲಲ್ಲಿ ಆಗಿರ್ಬೋದು, ಮನೇಲೆಲ್ಲ ಆಗಿರ್ಬೋದು, ಅದನ್ನ ಹೇಳ್ಕೊಡ್ಬೇಕು.
ಹ್ಮ್
ಸೊ ಅದನ್ನ ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಂಡ್ ಹೇಳ್ಕೊಂಡ್ ಬಂದ್ರೆ ಭವಿಷ್ಯ ದೊಡ್ಡವರಾದ್ಮೇಲೆ ಒಂದ್ ಸ್ವಲ್ಪ ಜ್ಞಾನ ಇರುತ್ತೆ, ಒಂದು ರೆಸ್ಪೆಕ್ಟ್ ಬೆಳೆಯುತ್ತೆ.
ಹ್ಮ್
ಸೊ ಏನೇ ಮಾಡಿದ್ರು, ಈಗ ಸಿನಿಮಾಲ್ ಮಾಡಿದ್ರು ಸಿನಿಮಾಗಳಲ್ಲಿ ಒಂದ್ ಚಿಕ್ಕ ರೀತಿಯಲ್ಲಿ ಇದ್ ಮಾಡ್ಬೋದು. ಈಗ ಪುಸ್ತಕಗಳಲ್ಲಿ ಚಿಕ್ಕ ಒಂದಷ್ಟು ಇನ್ಫಾರ್ಮೇಶನ್ ಇದು ಮ್ಯಾಂಡೇಟ್ರಿ ಮಾಡ್ಬೇಕು ಇದ್ರ ಬಗ್ಗೆ.
ಹ್ಮ್
ಆಮೇಲೆ ಯಾವ್ದೇ ಪ್ರೀ ಸ್ಕೂಲ್ಗಳಲ್ಲಿ ಇರ್ಬೋದು, ಅದೇ ಆ ಟೈಮಲ್ಲಿ ಮಾಡ್ಬೇಕು. ತುಂಬಾ ಯಂಗ್ ಏಜ್ ಇಂದಾನೆ ಟ್ರೈನಿಂಗ್ ಕೊಡಕ್ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್
ಆಮೇಲೆ ಅದ್ರ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡ್ಬೇಕು, ಅವ್ರ ಜೊತೆ ಈ ತರ ಆಗ್ತಿದೆ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್.
ಸೊ ಅವಾಗ ಒಂದಷ್ಟು ಬದಲಾವಣೆಗಳಾಗ್ಬೋದು ಅಂತ ಅನ್ಸುತ್ತೆ.
ಸರ್, ಇನ್ನು ಅಪ್ಪು ಸರ್ ಮಕ್ಕಳಿಗೆ ನೀವಂದ್ರೆ ತುಂಬಾ ತುಂಬಾ ಇಷ್ಟ ಅಂತ ಕೇಳ್ಪಟ್ಟಿದ್ವಿ. ಬಾಲ್ಯದಿಂದಲೂ ನಿಮ್ಮ ಜೊತೆ ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಅವರು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ನೀವು ಕೂಡ ಸ್ಪೆಷಲ್ ಕೇರ್ ಅವರಿಬ್ಬರ ಬಗ್ಗೆ ಅವತ್ತಿಂದಲೂ ತಗೊಂಡಿದ್ರೆ ಈಗಲೂ ತಗೊಳ್ತಾ ಇದ್ದೀರಾ, ಅವರ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ ಸರ್. ಅಂಡ್ ಅಪ್ಪು ಸರ್ಗೂ ನೀವಂದ್ರೆ ಇಷ್ಟ ಅಂತ ಹೊರಗೆ ನಾವು ಕೇಳ್ಪಟ್ಟಿದ್ವಿ, ತುಂಬಾ ಇಷ್ಟ ನೀವಂದ್ರೆ ಅಂತಲೂ ಕೇಳ್ಪಟ್ಟಿದ್ದೀವಿ. ಸ್ಪೆಷಲ್ ಪ್ರೀತಿ
ಅದ್ರ ಬಗ್ಗೆ ಒಂದಿನ ಮಾತಾಡ್ಬೇಕಂದ್ರೆ ಮಾತಾಡೋಣ, ಇವತ್ತೇನಕ್ಕೆ ಇವತ್ತು ಬೇಡ.
ಒಂದು ವಿಚಾರ ಯಾವ್ದಾದ್ರು ಆ ಪ್ರೀತಿಯ ಕೇರ್ ಬಗ್ಗೆ.
ಅದ್ರ ಬಗ್ಗೆ ನಾನ್ ನನ್ ಕೇರ್ ಬಗ್ಗೆ ನಾನೇ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ, ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ರು.
ಅದೊಂದು ಬಾಂಡಿಂಗ್, ಅದು ಚಿಕ್ಕ ವಯಸ್ಸಿಂದ ಒಂದೇ ಮನೇಲಿ ಬೆಳೆದಿದ್ದಲ್ಲ ನಾವು, ನಾಲ್ಕು ಜನನು ಒಂದೇ ಮನೇಲಿ ಬೆಳೆದು, ನಾನು, ಗುರು,
ಕಸಿನ್ಸ್ ಎಲ್ಲ ಸೇರ್ತಿದ್ರು.
ಧೃತಿ, ವಂದಿತಾ ಎಲ್ಲರೂ ಚಿಕ್ಕ ವಯಸ್ಸಿಂದ ಇವಾಗ್ಲೂ ಇಂದ ಪಕ್ಕದ ಮನೆನೇ ಅಲ್ಲ. ಸೊ ಅದು ಆ ಬಾಂಡಿಂಗ್ ಹಂಗ ಅಷ್ಟು ಸ್ಟ್ರಾಂಗ್ ಆಗಿ ಬೆಳೆದಿರುತ್ತೆ, ಯಾಕಂದ್ರೆ ಹುಟ್ಟಾಗಿಂದ ಜೊತೆಗೆ ಇದ್ದೀವಿ.
ಹೌದು.
ಸೊ ಅದಕ್ಕೆ ಆ ಬಾಂಡಿಂಗ್ ಅಷ್ಟು ಸ್ಟ್ರಾಂಗ್. ಜೊತೆಗೆ ನಮ್ಮ ಎಲ್ಲ ಕಸಿನ್ಸ್ ಕೂಡ ಸೇರ್ತಾನೆ ಇರ್ತೀವಿ.
ಓಕೆ, ಗ್ರಾಮಾಯಣದ ಬಗ್ಗೆನೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಸರ್.
ಆ ಗ್ರಾಮೀಣನು ಈಗ ಶೂಟಿಂಗ್ ಮುಗ್ದಿದೆ, ಇನ್ನೊಂದು ಸ್ಕೆಡ್ಯೂಲ್ ಮಿಕ್ಕಿದೆ. ಅದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದು ಒಂದು ಡ್ರಾಮಾ, ಒಂದು ಒಳ್ಳೆ ಲವ್ ಸ್ಟೋರಿ, ಆಮೇಲೆ ಆಕ್ಷನ್, ತುಂಬಾ ತುಂಬಾ ಸಾಂಗ್ಗಳಿದೆ ಅದರಲ್ಲಿ, ಆಮೇಲೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಅದೇ next release.
Okay sir, finally dream project, ನಾನು ಇಂಥ ಒಂದು ಸಿನಿಮಾ ಮಾಡಲೇಬೇಕು ಅನ್ನೋ ಥರ ಇದ್ರೆ ಯಾವ ಥರ ಮಾಡಬೇಕು ಅನ್ಕೊಂಡಿದ್ರ ಅಂತ, ಇದೆಲ್ಲ ಹೊರತುಪಡಿಸಿ ಡ್ರೀಮ್.
ಡ್ರೀಮ್ ಪ್ರಾಜೆಕ್ಟ್ ನನಗೆ ಎಲ್ಲ ಸಿನಿಮಾ ಒಂಥರ ಡ್ರೀಮ್ ಪ್ರಾಜೆಕ್ಟ್, ಅದೆಲ್ಲ ಕನ್ಸಾಗೆ ಸ್ಟಾರ್ಟ್ ಆಗೋದೆಲ್ಲ ಕನ್ಸಾಗಿ ಥಿಯೇಟ್ರಲ್ಲಿ ನೋಡಿದ ತಕ್ಷಣ ಅದೇ. ಸೊ ಎವ್ರಿ ಸಿನಿಮಾ ಒಂದು ಡ್ರೀಮ್ ಪ್ರಾಜೆಕ್ಟ್ ನನಗೆ.
ಸರ್ ಫೈನಲಿ ಇನ್ನೊಂದು, ಸುದೀಪ್ ಸರ್ ಅವರು ಕೂಡ ಬಂದಿದ್ರು, ಸೂಪರ್ ಆಗಿ ಆಶೀರ್ವಾದ ಇದೆ, ಏನ್ ಹೇಳ್ತಾರೆ ಸರ್ ಅವರ ಒಂದು ಬೆಂಬಲದ ಬಗ್ಗೆ?
ಕರೆಕ್ಟ್, ನಾವು ತುಂಬ ಖುಷಿ ಆಗುತ್ತೆ ಇಂಥ ಒಂದು ಬೆಂಬಲ ನೀಡಿದ್ಕೆ. ಆಮೇಲೆ ಟ್ರೈಲರ್ ಲಾಂಚ್ಗೆ ಬಂದು ಆಮೇಲೆ ಅಷ್ಟು ಚೆನ್ನಾಗಿ ಮಾತಾಡಿ ಅಲ್ಲಿ, ಆಮೇಲೆ ಅವರೊಂದಷ್ಟು ಸಿನಿಮಾ ಕುರಿತು ಪ್ರಮೋಷನ್ ಬಗ್ಗೆ ಒಂದಷ್ಟು ಟಿಪ್ಸ್ ಕೊಟ್ಟರು, ಇದನ್ನ ಹೇಗೆ ಪ್ರಚಾರ ಮಾಡೋದಂತ ಒಂದಷ್ಟು ಹೇಳಿದ್ರು. ಆಮೇಲೆ ತುಂಬ ಇಂಟ್ರೆಸ್ಟಿಂದ ಮಾಡಿದ್ರು, ಇದನ್ನ ತುಂಬ ಇಷ್ಟಪಟ್ಟು ಮಾಡಿದ್ರು. ಸೊ ಅದಕ್ಕೆ ತುಂಬ ಖುಷಿ ಆಗುತ್ತೆ.
Yes sir, thank you so much. ಹಲವಾರು ಬರೀ ಸಿನಿಮಾ ಅಲ್ಲ, ಬೇರೆ ವಿಚಾರಗಳನ್ನು ಕೂಡ ತುಂಬ ಸೂಪರ್ ಡೂಪರ್ ಆಗಿ ನಮ್ಮ ಜೊತೆ ಹಂಚ್ಕೊಂಡ್ರಿ. 100% Pepe cinema super duper hit ಆಗುವ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ನಾವು ಕೂಡ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಸಿನಿಮಾನ ನೋಡ್ತೀವಿ ಸರ್, ಎಂಜಾಯ್ ಮಾಡ್ತೀವಿ. Thank you so much. And ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಫೈನಲಿ ನಿಮ್ಮ ಮಾತು.
ಫೈನಲ್ ಆಗಿ ನಮ್ಮ ಸಿನಿಮಾ ಆಗಸ್ಟ್ 30 ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ನಿಮ್ಗಂತೂ ಸಾಕಷ್ಟು ಖುಷಿ ಸಿಗುತ್ತೆ ಈ ಸಿನಿಮಾ ನೋಡಿ, ಒಂದಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಒಂದಷ್ಟು ಹೊಸ ಒಂದು ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ನಿಮ್ಮನ್ನೆಲ್ಲರನ್ನೂ ನಾನುವೇ ಥಿಯೇಟ್ರಲ್ಲಿ ಆಗಸ್ಟ್ 30 ಸಿಗ್ತೀನಿ.
Yes sir, thank you so much sir, all the best sir.
Thank you, thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ಬಹು ನಿರೀಕ್ಷೆಯ ಪೆಪೆ ಸಿನಿಮಾ ಇದೇ ಆಗಸ್ಟ್ 30ರಂದು ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.